ನಮಸ್ಕಾರ ವೀಕ್ಷಕರೇ, ಜಾಮ್ ಜಾಮ್ ಜಾಮರ್ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಧಾರವಾಡದ ಸೆಂಟ್ರಲ್ ಜೈಲಿನಲ್ಲಿ ಜಾಮರ್ ಇದೆ. ಆದರೆ ವಿಶೇಷ ಅಂದ್ರೆ ವರ್ಕ್ ಆಗೋದು ಒಳಗಡೆ ಅಲ್ಲ, ಹೊರಗಡೆ. ಒಳಗಡೆಯಿಂದ ಕೈದಿಗಳು ವಿಡಿಯೋ ಕಾಲ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಎಲ್ಲ ಆಗ್ತದೆ. ಅಲ್ಲಿ ಆಸುಪಾಸು ಹೆಚ್ಚು ಕಮ್ಮಿ ಒಂದು ಕಿಲೋಮೀಟರ್ ಏನಿದೆಲ್ಲ ಅಲ್ಲಿ ಜಾಮ್ ಆಗ್ತಾ ಇದೆ. ಮೆಹಬೂಬ್ ನಗರ್ ತಗೊಳ್ಳಿ, ಎಸ್ ಪಿ ಆಫೀಸ್, ಸಬರ್ಬನ್, ಹಾಗೆ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಏನಿದೆಲ್ಲ ಅಲ್ಲಿ ಸಾಕಷ್ಟು. ಇಲ್ಲಿ ಪಾಪ ಏನು ಹೇಳ್ತಾರಲ್ಲ, ಕೆಲವೊಬ್ರಿಗೆ ವಯೋವೃದ್ಧರಿದ್ದಾರೆ, ಅವ್ರಿಗೇನಾದ್ರೂ ರಾತ್ರಿ ಆಯ್ತು ಅಂತಂದ್ರೆ ಫೋನ್ ಮಾಡಬೇಕು ಅಂತಂದ್ರೆ ಹೊರಗಡೆ ಬರಬೇಕು, ಕಷ್ಟ. ಇವೆಲ್ಲವನ್ನ ಯೋಚನೆ ಮಾಡಬೇಕು ಜೈಲ್ ಅಥಾರಿಟಿಗಳು. ನಿಮ್ಮ ಜಾಮರ್ ಒಳಗಡೆ ಕೆಲಸ ಮಾಡಲ್ಲ, ಹೊರಗಡೆ ಕೆಲಸ ಮಾಡ್ತದಂದ್ರೆ ಸಾಕಷ್ಟು ಜನರು ತಮ್ಮ ನೋವುಗಳನ್ನ ಹಂಚ್ಕೊಂಡಿದ್ದಾರೆ. ಇಲ್ಲಿ ವಾಸಿಂ ಅವರು ಕ್ಯಾಮ್ರಾಮನ್ ಆಗಿದ್ದಾರೆ, ಇಮ್ರಾನ್ ಅವರು ಇವತ್ತು ಆಂಕರ್ ಆಗಿದ್ದಾರೆ. ಹಾಗೆ ಎಲ್ಲ ವಸ್ತುಸ್ಥಿತಿಯನ್ನ ರಿಯಾಲಿಟಿ ಚೆಕ್ ಅನ್ನು ಮಾಡ್ತಾ ಇದ್ದಾರೆ, ನಿಮಗೆ ತೋರಿಸ್ತಾರೆ. ಒಂದೇ ಮಾತು ಹೇಳೋದು, ಈಗ ದಯಾನಂದ್ ಸರ್, ನೀವು ಎ ಡಿ ಜಿ ಪಿ ಈಗ ಪ್ರಿಸನ್ಸ್, ಇಲ್ಲಿ ನೀವು ಏನು ಇದಕ್ಕೆ ಕ್ರಮ ಕೈಗೊಳ್ತೀರಿ ಪಾಪ? ಯಾಕಂದ್ರೆ ಒಂದು ದಿವಸ ಎರಡು ದಿವಸ ಅಂದ್ರೆ ಪರವಾಗಿಲ್ಲ, ಇಲ್ಲಿ ದಿನಂಪ್ರತಿ ಅಲ್ಲಿ ಗೂಗಲ್ ಪೇ ಮಾಡಬೇಕು ಅಂತಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಆಗುತ್ತೆ. ಪಾಪ ಅಲ್ಲಿ ಅಂಗಡಿಕಾರರು ಏನ್ ಮಾಡಬೇಕು?
ಪನಿಷ್ಮೆಂಟ್ ಯಾರಿಗೆ ಇಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಅಲ್ಲಿ ಎಸ್ ಪಿ ಆಫೀಸ್ ಹತ್ರ ಹೋದ್ರೆ ಹೊರಗಡೆ ಒಂದು ಕಾಲ್ ಮಾಡಬೇಕು, ಪಾಪ ಅವ್ರು ಹೇಳ್ತಾ ಇಲ್ಲ, ಯಾಕಂದ್ರೆ ಅದು ಒಂದು ಸರ್ಕಾರಿ ಇಲಾಖೆ ಆಗ್ತದೆ. ಸಬರ್ಬನ್ ಹತ್ರ ತಗೊಳ್ಳಿ, ಅಲ್ಲಿ ನೆಟ್ವರ್ಕ್ ಸಿಗಲ್ಲ. ಅದಕ್ಕೆ ಈ ಜಾಮ್ ಜಾಮ್ ಜಾಮರ್ ಈಗ ಭಾಗ ಒಂದರಲ್ಲಿ ಜನರ ಪರಿಸ್ಥಿತಿಯನ್ನ ತೋರಿಸ್ತದೆ. ಎರಡರಲ್ಲಿ ಜೈಲ್ ಅಥಾರಿಟಿ ಏನ್ ಹೇಳ್ತಾರೆ, ಹಾಗೆ ಈ ಪ್ರಿಸನ್ಸ್ನವರೆಲ್ಲ ಅಧಿಕಾರಿಗಳು ಏನ್ ಹೇಳ್ತಾರಂತೆ ನಿಮಗೆ ತೋರಿಸ್ತೀವಿ. ಈಗ ಮೊದಲನೇ ಎಪಿಸೋಡ್.
ವೀಕ್ಷಕರೇ, ಈಗ ನಾವು ಬಂದಿರೋದು ಸಬ್ಜೇಲ್ ಹತ್ರನೇ. ಇಲ್ಲಿನ ಜನಗಳ ಸಮಸ್ಯೆಯನ್ನು ಕೇಳೋಣ, ಬನ್ನಿ ನೋಡೋಣ.
ಇಲ್ಲಿ ಜಾಮರ್ ಆಗೈತಿ. ಜಾಮರ್ದಿಂದ ಅದು ಆನ್ಲೈನ್ ಕ್ಲಾಸ್ ಹುಡುಗರಿಗೆ ಭಾಳ ಪ್ರಾಬ್ಲಮ್ ಆಗತೈತಿ. ಇದರದ್ದು ಮೊಬೈಲ್ ಅದು ಟವರ್ ತೊಗೊಂಡಿಲ್ಲ, ಲ್ಯಾಪ್ಟಾಪ್ ಅದು ವರ್ಕ್ ಮಾಡೋಕ್ಕಾಗಲ್ಲ, ಸ್ಟಡಿ ಮಾಡೋದು ಭಾಳ ಪ್ರಾಬ್ಲಮ್ ಆಗತ್ತೆ.
ಭಾಳ ಸ
ಆಮೇಲೆ ಫೋನ್ ಕಾಲ್ ಎಲ್ಲ ಕಟ್ ಆಗತ್ತೆ, ನಡವರ್ಕನ ಕಟ್ ಆಗಿಬಿಡ್ತಾವೆ ಕಾಲ್.
ಹೌದು, ನೀವು ನಿಮ್ಮದು ಬೇರೆದವ್ರ ಫೋನ್ ಬರಂಗಿಲ್ಲ, ನೀವು ಮಾಡಿದ್ರು
ಬೇರೆದವ್ರು ಫೋನ್ ಬರಂಗಿಲ್ಲ, ನಾವು ಮಾಡಿ ಫೋನ್ ಹೋಗೋದು, ಫೋನ್ ಬರೀ ಕಟ್ ಆಗತ್ತೆ.
ಹ್ಮ್
ಆ ಸಬ್ಜೆಕ್ಟ್ ಸ್ಟಾಪ್ನವ್ರಿಗೂ ಅವ್ರಿಗೂ ಕಂಪೌಂಡರ್ನವ್ರಿಗೂ ಹಂಗಾಗತ್ತೆ. ಅವ್ರ ಸದ್ಯಕ್ಕೆ ಸಬ್ಜೆಕ್ಟ್ ಸ್ಟಾಪ್ ಸದ್ಯಕ್ಕೆ ಹೊರಗಡೆ ಬಂದು ಮಾತಾಡುವಾಗತ್ತೆ.
ಹೌದು, ಹೊರಗಡೆ ಬಂದ್ರೆ ಬರುತ್ತೆ ಏನು?
ಹಾಂ, ಹೊರಗಡೆ ಬಂದ್ರೆ ಹೊರಗಡೆ ಬಂದ್ರೆ ಬರ್ತೈತಿ, ಹೊರಗಡೆನೂ ಪ್ರಾಬ್ಲಮ್ ಆಗತೈತಿ.
ಹೊರಗಡೆನೂ ಪ್ರಾಬ್ಲಮ್ ಆಗ್ತದೆ. ಹಾ ಹ್ಮ್
ಕಟ್ ಕಟ್ ಅಂತ ಮತ್ತು ಪ್ರಾಬ್ಲಮ್ಸ್ ಭಾಳ ಆಗತ್ತೆ.
ಆಮೇಲೆ ನೆಟ್ ನೆಟ್ಟು ಬರಂಗಿಲ್ಲ ಬರಂಗಿಲ್ಲ.
ನೆಟ್ ಅನ್ಕಾರ ಬರೋದೇ ನೆಟ್ ಅನ್ಕಾರ ಇಲ್ಲ ಇಲ್ಲ ಬಂದಾಗ.
ನೋಡಿ ವೀಕ್ಷಕರೇ, ಕೇಳಿದಾರ ಮಹಬೂಬ್ನಗರ ಜನಗಳ ಸಮಸ್ಯೆನ. ಇಲ್ಲಿ ಯಾರು ಎಲ್ಲರೂ ತೀರ್ಕೊಂಡಿರ್ತಾರ, ತೀರ್ಕೊಂಡು ಸಮಾಚಾರ ಹೇಳಕ್ ಫೋನ್ ಮಾಡಿದ್ರ ಮಣ್ಣಾದ್ಮೇಲೆನೆ ಇವ್ರಿಗೆ ಗೊತ್ತಾಗೋದು. ಇಲ್ಲಿ ಇಂಥ ಪರಿಸ್ಥಿತಿ ನಡೆದಿದೆ ನೋಡಿ. ಏನ್ ಮಾಡಿ ಇಲ್ಲಿ ಮಹಬೂಬ್ನಗರದಲ್ಲಿ ನೆಟ್ವರ್ಕ್ ಸಮಸ್ಯೆ ಆಗತೈತಿ.
ಹೌದ್ರಿ ಸರ್, ಭಾಳ ಐತ್ರಿ ಸರ್. ಈಗ ಯಾರು ಕಾಲ್ ಬಂತಂದ್ರುನು ಸರ್ ಸ್ಟ್ರಕ್ ಆಗ್ತೈತಿ. ಆಮೇಲೆ ಮತ್ತೆ ಕಟ್ ಮಾಡಿದ್ಮ್ಯಾಗ ಹಚ್ಬೇಕ್ರಿ ಸರ್.
ಹ್ಮ್
ಆಮೇಲೆ ಈಗ ಹುಡುಗರು ಟೆಂತ್ ಅದಾವ್ರಿ ಸರ್, ಒಂದ್ ಐದಾರು ಹುಡುಗರು ಅದಾವ್ರಿ ಓಣ್ಯಾಗ ಒಳಗೆ ಟೆಂತ್.
ಹ್ಮ್
ಅವ್ರದ್ದು ನೆಟ್ವರ್ಕ್ ಸಂಬಂಧ ಭಾಳ ಪ್ರಾಬ್ಲಮ್ ಐತ್ರಿ. ಇಲ್ಲಾಂದ್ರ ಮತ್ತೆ ಕ್ಲಾ ಬೇರೆ ಓಣಿಗೆ ಹೋಗ್ಬೇಕ್ರಿ ಸರ್.
ಹ್ಮ್
ಈ ಜಾಮರ್ ಸಂಬಂಧ ಭಾಳ ಪ್ರಾಬ್ಲಮ್ ಆಗತೈತಿ.
ಇದು ಸಬ್ಜೆಕ್ಟ್ ಜಾಮರ್.
ಹೌದ್ರಿ ಸರ್.
ಹಾ
ಆಮೇಲೆ ಈಗ ನಮ್ದು ಶಾಪ್ ಅದಾವ್ರಿ ಸರ್.
ಹಾ
ಅಲ್ಲಿ ಶಾಪಿಗೆ ಆನ್ಲೈನ್ ಪೇಮೆಂಟ್ ಮಾಡ್ತಿರ್ತಾರ, ಒಟ್ಟ ಆಗಲ್ರಿ ಸರ್, ಆನ್ಲೈನ್ ಪೇಮೆಂಟ್ ಆಗಲ್ರಿ.
ಹ್ಮ್ ಆಗಂಗಿಲ್ಲನ್ರಿ.
ಇಲ್ಲ ಅವ್ರ ಮನಿಗೆ ಹೋಗ್ರೆ ಮಾಡ್ಬೇಕು. ಒಬ್ಬೊಬ್ರು ಮಾಡ್ತಾರೆ ಸರ್, ಒಬ್ಬೊಬ್ರು ಮಾಡಂಗಿಲ್ರಿ. ಈಗ ಕ್ಯಾಶಿನ ಪ್ರಾಬ್ಲಮ್ ಸಂಬಂಧ ಈಗ ಎಲ್ಲಾರು ಆನ್ಲೈನ್ ಪೇಮೆಂಟ ಮಾಡ್ತಾರೆ, ಕ್ಯಾಶಿಂದ ಯಾರು ಇಟ್ಕೊಂಡೇ ಬರೋದಿಲ್ಲ.
ಹ್ಮ್
ಈಗ ಅದ್ರ ಸಂಬಂಧ ಭಾಳ ಪ್ರಾಬ್ಲಮ್ ಆಗತ್ತೆ.
ಹ್ಮ್ ಹ್ಮ್ ಟೋಟಲಿ ಕಾಲ್ ಬರಂಗಿಲ್ಲ. ನೀವು ಫೋನ್ ಬೇರೆದವ್ರಿಗೆ ಮಾಡಿದ್ರು ಹೋಗಂಗಿಲ್ಲ.
ಕಾಲ ಒಟ್ಟ ಇಲ್ರಿ ಸರ್, ಹೋಗಂಗಿಲ್ರಿ ಸರ್. ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಂತಾರೆ, ಇಲ್ಲ ಅನೇಬಲ್ ಟು ಕಾಲ್ ಬೇರೆದವ್ರು ರಿಸೀವ್ ಆಗ್ತದೆ ಅಷ್ಟೇ ರೀ ಸರ್.
ಹ್ಮ್ ಹ್ಮ್ ಇದು ಪ್ರತಿಯೊಂದು ನೆಟ್ವರ್ಕು ಬರಂಗಿಲ್ಲ ಇನ್ನು ಯಾವ್ದು ಯಾವುದು ಬರಂಗಿಲ್ಲ.
ಇಲ್ರಿ ಸರ್, ಪ್ರತಿ ಒಂದು ರೀ, ಯಾವ್ದು ಏರ್ಟೆಲ್ ಆಗಲಿ ಜಿಯೋ ಆಗಲಿ ಯಾವುದು ಬರಲ್ರಿ ಸರ್.
ಫೋನ್ ಇದ್ದು ಉಪಯೋಗ ಇಲ್ರಿ ನಮ್ಗೆ.
ಫೋನ್ ತಗೊಂಡ್ ಹಾ ಹಂಗ ಆಗ್ಬಿಟ್ಟೈತ್ರಿ
ಹ್ಮ್
ಯಾಕಂದ್ರೆ ನಮ್ದು ಕೆಲಸ ಭಾಳ ಇರ್ತಾವ.
ಸರ್.
ಅದ್ರೊಳಗೆ ಈಗ ನಮ್ದೆಲ್ಲ ಆನ್ಲೈನ್ ಒಳಗೆ ವರ್ಕ್.
ಹ್ಮ್
ಹಾ, ಇವ್ರು ಆಶಾ ಕಾರ್ಯಕರ್ತರು.
ಈಗ ಆನ್ಲೈನ್ ವರ್ಕ್ ಮಾಡ್ಬೇಕಂತಂದ್ರೂ ಅದು ನೆಟ್ವರ್ಕ್ ಬರೋದಿಲ್ಲ.
ಹ್ಮ್
ಕೇಳಿದ್ರೆ ನಿಮ್ದೇ ಪ್ರಾಬ್ಲಮ್, ನೆಟ್ವರ್ಕ್ ಪ್ರಾಬ್ಲಮ್ ನಿಮ್ದೇ ಅಂತ ಹೇಳ್ತಾರೆ.
ಹಾ,
ಏನ್ ಕೇಳಿ ನಮ್ಮ ಮೇಲೆ ತಪ್ಪು ತೋರಿಸ್ತಾರೆ. ಅದಕ್ಕೋಸ್ಕರ ನಮ್ಗೆ ನೆಟ್ವರ್ಕ್ ಬೇಕು. ಇಲ್ಲಿ ಸಬ್ಜೆಕ್ಟ್ ಇರೋ ಸಂಬಂಧ ನೆಟ್ ಇದಾಗ್ತಿರಲ್ಲ, ಒಟ್ಟು ನೆಟ್ ಬರೋದಿಲ್ಲ ಇಲ್ಲಿ.
ಹ್ಮ್ ಯಾವಾಗಿಂದ ಬರಂಗಿಲ್ಲ? ಎಷ್ಟು ಭಾಳ ದಿವಸ ಆಯ್ತು?
ಭಾಳ ದಿವಸದಿಂದ ರೀ.
ಒಂದ್ ವರ್ಷ ಆತೇನಾರ.
ಭಾಳ ದಿವಸ ಆತ್ರಿ, ಭಾಳ ದಿವಸ ಆತ್ರಿ.
ಈಗ ಹುಡುಗರ್ದ ಅಭ್ಯಾಸ ಐತೆ. ಈಗ ನೋಡ್ರಿ, ಓಣಿ ತುಂಬ ಮಕ್ಳು ಇದಾವ.
ಏನ್ ಒಂದ್ ಫೋನ್ ಬಂದ್ರು ಹೊರಗ ಬರ್ಬೇಕು ನೋಡ್ರಿ, ರೋಡಿಗೆ ಬರ್ಬೇಕು.
ಈಗೆಲ್ಲ ಆನ್ಲೈನ್ ಮಾಡ್ತಾರ್ರಿ ಅಭ್ಯಾಸ.
ಒಂದ್ ಫೋನ್ ಬಂದ್ರು ರೋಡಿಗೆ ಬರ್ಬೇಕು.
ಹ್ಮ್ ಹ್ಮ್
ಈಗ ನಮ್ಮ ವಿಷಯ, ನಮ್ಮ ಫ್ಯಾಮಿಲಿ ವಿಷಯ ತಗೊಂಡ್ ರೋಡ್ನಾಗ ಮಾತಾಡೋದಾಗೈತ್ರಿ ಈಗ ನಮ್ದು ಆ ಥರ.
ಹಾ, ಹಂಗಾಗೈತಿ. ಎಕ್ಸಾಮ್ ಟೈಮ್ದಾಗಂತೂ ಹುಡುಗರಿಗೆ ಫುಲ್ ಪ್ರಾಬ್ಲಮ್ ನೋಡ್ರಿ, ಅಷ್ಟೇ.
ಹ್ಮ್ ಹ್ಮ್
ಈಗೆಲ್ಲ ಫೋನ್ ಮುಖ್ಯವಾಗಿ ಬೇಕಾಗಿದ್ದೆ ಫೋನ್ ರೀ.
ನೆಟ್ವರ್ಕ್ ಬರೋದಿಲ್ರಿ.
ಈಗ ಫೋನ್ ಇಲ್ಲ ಕೆಲಸನೇ ಇಲ್ಲ ನಮ್ಗೆ.
ಹ್ಮ್ ಹೌದು. ಹ್ಮ್
ಒಟ್ ನೆಟ್ವರ್ಕ್ ಬರೋದಿಲ್ಲ, ಅದಕ್ಕೋಸ್ಕರ ಇಲ್ಲ ನಾವು.
ನೋಡಿ ವೀಕ್ಷಕರೇ, ಕೇಳಿದರ ಜನಗಳ ಸಮಸ್ಯೆ. ಇಲ್ಲಿ ಮನೆ ವಿಷಯ ತಗೊಂಡು ರೋಡಿನಲ್ಲಿ ಬಂದು ಮಾತಾಡುವಂತಾಗಿದೆ.
नमस्कार साहब।
ಮ್ಯಾನೇಜರ್.
हाँ, महबूब नगर से।
ಏನ್ ಸಮಸ್ಯೆ?
क्या प्रॉब्लम है?
ಕ್ಯಾ ಪ್ರಾಬ್ಲಮ್?
पाँच चार पाँच साल से प्रॉब्लम है नेटवर्क।
हाँ
ना जियो है, ना एयरटेल है, ना बी एस एन एल है, ना कोई भी नहीं।
B S N L है।
कौन सा भी नहीं है। इसका भी फ़ोन करना का तो मट्टी होंगे, मौता होंगे, क्या भी प्रॉब्लम रहेगा तो फ़ोन करना का तो not reachable, network issue, ये वो हो रहा। और फ़ोन पे हमारे कस्टमर रहेगा तो फ़ोन पे करना अगर बोलेगा तो सडनली एक टाइम जाता है, एक टाइम प्रोसेसिंग में जाता।
हाँ
फिर जाको में बैंक को जाना, भी ये प्रॉब्लम से आना। एक टाइम आते हैं, मैनेजर को बात करते हैं, मैनेजर है सामना नहीं, तुम्हारा ये पूरा भी बैंक का प्रॉब्लम नहीं है, ठीक है, तो फ़ोन पे का है ये, बैंक का नहीं है।
हाँ हाँ
बैंक में आर टी जी एस करेगा तो हमें क्या भी ये कर सकते हैं। फ़ोन पे कर बोले तो दूसरा आता है, दोनों एक तीन चार दिन खींचते हैं हम ना। बहुत बहुत प्रॉब्लम हो रहा है यहाँ, हद से ज़्यादा प्रॉब्लम है नेटवर्क का। क्या भी कर तो हम ना एक प्रॉब्लम सॉल्व कर सकते हैं।
सर, वो जामर तो इधर सामने से एक है, तो वो चढ़ा था सब जेल का।
हाँ, कौन सा सब जेल का? हाँ
अभी ये इस तरफ पर आए हम।
हाँ हाँ
राव का नेटवर्क नहीं आ रहा, बिल्कुल नहीं आ रहा।
नहीं आ रहा है। ಹ್ಮ್.
तो जरा वो जरा क्या भी करो।
ವೀಕ್ಷಕರೇ, ಇಲ್ಲಿ ನಾವು ಬಂದಿರುವುದು ಕರ್ನಾಟಕ ಗಾದಿ ಕಾರ್ಖಾನೆ ಹತ್ರ. ಇಲ್ಲಿ ಜನಗಳ ಸಮಸ್ಯೆ ಕೇಳೋಣ ನೆಟ್ವರ್ಕ್ ಸಲುವಾಗಿ. ಸರಿ ಸರ್, ನಿಮ್ಮ ಹೆಸರು?
ಜಾವೀದ್ ಬ್ರೋಕರ್.
ಏನ್ ಸಮಸ್ಯೆ ಆಗ್ತಿದೆ?
ಏನಿಲ್ರಿ, ಬರೇ ಜಾಮರ್ದ ಪ್ರಾಬ್ಲಮ್ ಐತಿ ನಮ್ದು ಓಣ್ಯಾಗ ಪೂರ. ಇಡೀ ಓಣ್ಯಾಗ ಅಟ್ಟ ಬರಂಗಿಲ್ಲ ಎಲ್ಲೇನು, ಎಲ್ಲನೂ ಬರಂಗಿಲ್ಲ, ಜೀವನ ಬರಂಗಿಲ್ಲ, ಏರ್ಟೆಲ್.
ಜಿಯೋ ಎಲ್ಲೇನೂ ಬರಂಗಿಲ್ಲ, ಏರ್ಟೆಲ್ ಯಾವ್ದು ಬರಂಗಿಲ್ಲ.
ಹ್ಞೂ ಹ್ಞೂ ಜಾಮರ್ ಸಂಬಂಧ ಸಬ್ಜಲ್ದಾಗ ಕುಂದ್ರಿಸಿ ಜಾಮರ್.
ಯಾವ ಇಲ್ರಿ.
ನಾವು ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ರು ಓಣ್ಯಾಗ ಹುಡುಗರು ಎಲ್ಲರೂ. ಆದ್ರೆ ಆಗಾಗ್ತಿಲ್ಲ, ಬರಾಕ್ತಿಲ್ಲ ಜಾಮರ್.
ಹಾ
ಇಲ್ಲಿ ಓಣ್ಯಾಗ ಇಲ್ಲಿ ನಿಮ್ಮ ನಿಮ್ಮ ಯಾವ್ದಾರ ಬರಾಕ್ತಾರೆ ಜನ. ನಾವು ಹೇಳಿದ್ರೆ ಏನು ನಮ್ಮ ಮಾತ್ರ ವಿಶ್ವಾಸ ಇಲ್ಲ ಅವರು.
ಹಾ
ಹಾಂ, ಜಾಮರ್ ಸಬ್ಜಲ್ದಾಗ ಕುಂದ್ರಿಸಿ ಜಾಮರ್
ಏನ್ ಸೌಂಡ್ ಕಟ್ ಕಟ್ ಬರ್ತೈತೆ? ಏನ್ ಕಾಲ್ ಹತ್ತಂಗಿಲ್ಲ?
ಸೌಂಡ ಒಟ್ಟು ಬರಂಗಿಲ್ಲ ಫೋನೇ.
फोन ही नहीं लगता वो,
ಫೋನಿಂದ ಇಲ್ಲ.
ಹಾಂ ಹಾಂ
फोन ही नहीं लगता कट कट। अब इमरजेंसी कौन मर गए तो फोन नहीं आया, क्या करना हमें अब?
अंदर गलिया में तो फोना नहीं आ रहा, घर में गए तो भट्टी क्या हमारे बाहर रहता है वो तेरा फोना गलिया में ये बाहर क्या था वो
ಹಾ ಹ್ಮ್
उनके उनको तरास करने का ना हमारा भी तरास हो रहा तो रिक्शा वाले को सब किसके फोन आए तो भाड़े भी नहीं आते, क्या भी नहीं।
फोना घर में कुछ लगते नहीं फोना सबको भी
ಹ್ಮ್
फोन आया तो भी उठाए तो उधर इधर जाना, वहां तक जाना।
फोना लगते।
ಹೌದ್ರಿ.
ಹಾ, ನಮ್ಮ ಮಹಬೂಬ್ ನಗರ ಗಾದಿ ಕಾರ್ಖಾನೆಗ ಭಾಳ
ಹಾ
ಇಲ್ಲೇ ಫೋನ್ ಬಂದ್ರೆ ಅಲ್ಲೇ ಮಠ ಹೋಗ್ಬೇಕು ನಡ್ಕೊಂಡ, ಎಲ್ಲೇ ಬರ್ತೈತೆ ಅಲ್ಲೇ.
ಹಾ ಹಾ
ಸಿಗ್ನಲ್ ಈಗ ಅಲ್ಲಿ ಹೋಗೋದಾಗೈತ್ರಿ.
ಹಾಂ, ಫೋನ್ಪೇ ಗೂಗಲ್ ಪೇ ಏನೂ ಆಗಂಗಿಲ್ಲ.
ಸ್ವಲ್ಪ ಏನೈತಲ್ಲ ದೌಡ್ ಆಗುದಿಲ್ರಿ, ಒಟ್ಟ ಅಡ್ಡಾಡ್ಕೊಂತ ಹೋಗ್ಬೇಕಲ್ಲ, ರೌಂಡ್ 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 ತಿರ್ಗೋರ್ ತಿರ್ಗೋದು ಮಾಡೋದಾಗ.
ए क्या वर्किंग नहीं होता फोन। पैसेंजर भी आते हैं फोन पे के एक बार यहाँ शीटा उतारते रहते हैं, वो क्या आते नहीं, नंबर लेके जा पाप वहाँ घर को जा करता है ना बात।
ಹಾಂ,
क्या करना उनके पीछे क्या ठहरना, पंद्रह रुपये बस है।
बहुत है जामर का बहुत प्रॉब्लम है सब।
ಸರ ಇದ್ರದ ಏನೈತಿ ಒಂದ್ ಸ್ವಲ್ಪ
ಜಾಮರ್ಕ, ಸಬ್ ಜಾಮರ್ಕ.
हाँ पूरा, हाँ सब जगह जामर से उठाए हैं, बहुत प्रॉब्लम है।
ನೋಡಿ, ಕೇಳಿದ್ರ ವೀಕ್ಷಕರೇ.
गली के सब जना को गली बारे में तुम जाको ना सर, बैकन गली में पीछे बैकन बोलता तुम ये गली में पीछे ने कहा थे पूरा बैकन बोलता तुम।
देखो या देखो नेट खुलता नहीं, फुल फुल तीन महीने का है, तीन महीने का रिचार्ज है। नेट जरा खुल जरा भी खुलता ना नेट, तीन महीने फुल चार्ज है।
ನೋಡಿ ವೀಕ್ಷಕರೇ, ಇಲ್ಲೇ ತೋರಿಸ್ತಿದ್ದಾರೆ.
दो दिन वहाँ करा को जरा तो नेट खुलता क्या देखो यहाँ
ಏರ್ಟೆಲ್, ಜಿಯೋ ಇವು ಯಾವ ಬರಾಕತ್ತಿಲ್ರಿ ಸರ್.
जरा तो नेट खुल रहा है यहाँ देखो तुम्हारे सामने,
आता नहीं सर, वो बहुत प्रॉब्लम कर रहा है।
जरा तो खुला तो खुला नहीं वो, देखो जरा भी आ रहा वर्कित नहीं होता।
ಪ್ರಾಬ್ಲಮ್ ಆಗತೈತಿ ಈಗ ದುಡ್ಯಾಕ ಹೋಗೋರಿಗೆ, ಅವ್ರ ಇವ್ರಿಗೆ, ಇಲ್ಲಿ ಇರೋರಿಗೆ ಯಾರಿಗೆ ಫೋನ್ ಹಚ್ಬೇಕು, ಹೊರಗಿನವ್ರಿಗೆ ಹೊರಗಿನವ್ರಿಗೆ ಒಳಗಿನವ್ರಿಗೆ ಫೋನ್ ಹಚ್ಬೇಕು, ಭಾಳ ಪ್ರಾಬ್ಲಮ್ ಆಗತೈತಿ ಏನ್ರಿ. ಇಲ್ಲಿ ನೆಟ್ವರ್ಕ್ ಬರತ್ತಿಲ್ಲ. ಯಾಕಂತಂದ್ರೆ ಈಗ ದುಡ್ಯಾಕ ಹೋಗಿರ್ತಾರೆ, ಒಬ್ರು ಫೋನ್ ಹಚ್ಬೇಕಂದ್ರೆ ಆಗತ್ತಿಲ್ಲ. ಊರಿಂದ ಯಾರೋ ಫೋನ್ ಹಚ್ಬೇಕಂತಂದ್ರು ಏನು ಮನೆಯಾಗಿನಾರು ಇರಲಿ, ಯಾರು ಹೊರಗಿನವ್ರು ಇರಲಿ, ಫೋನ್ ಹಚ್ಬೇಕಂದ್ರೆ ಹತ್ತಾತಿಲ್ಲ. ನೆಟ್ವರ್ಕ್ ಭಾಳ ಪ್ರಾಬ್ಲಮ್ ಬರತೈತಿ. ಇಲ್ಲಿ ನೋಡ್ರಿ, ಇದು ಪ್ರಾಬ್ಲಮ್ ಆಗತೈತಿ ಅಷ್ಟೇ, ಮತ್ತೇನಿಲ್ಲ. ಯಾಕಂದ್ರೆ ಇಲ್ಲಿ ಹೊರಗಿನವ್ರ ಒಳಗಿನವ್ರ ಅದು
ಏರ್ಟೆಲ್ ನೆಟ್ವರ್ಕ್ ಬರುವುದಿಲ್ಲ, ಜಿಯೋ ನೆಟ್ವರ್ಕ್ನು ಬರುವುದಿಲ್ಲ, ಯಾವ ನೆಟ್ವರ್ಕ್ ಬರುವುದಿಲ್ಲ.
ಯಾವ ಯಾವುದು ಬರಂಗಿಲ್ಲ.
ಯಾವುದು ಬರೋದಿಲ್ರಿ ಇಲ್ಲಿ. ಅದೊಂದು ಪ್ರಾಬ್ಲಮ್ ಆಗದೆ ಇಲ್ಲಿ ಮಂದಿಗೆ, ಅದ ಪ್ರಾಬ್ಲಮ್ ಆಗದೆ, ಮತ್ತೇನಿಲ್ಲ.
ಜಿಯೋ ಇಲ್ಲ, ಏರ್ಟೆಲ್ ಇಲ್ಲ, ಐಡಿಯಾ ಅಂಕರ್ ಹೋಗಿ ಬಿಟ್ಟೈತಿ. ಭಾಳ ಸಮಸ್ಯೆ ಆಗಾಕ ಕುಂತೈತಿ.
ನೆಟ್ ಕಾಲ್ ಏನೂ ಬರಂಗಿಲ್ಲ.
ನೆಟ್ ಹಾಂ ಇಂಟರ್ನೆಟ್ನು ಬರುವುದಿಲ್ಲ.
ಕಾಲ್ ಏನು ಬರಲ್ಲ. ಈಗ ಮನೆಗೆ ಎಲ್ಲರೂ ಸತ್ತಿರ್ತಾರ್ರಿ, ಅವ್ರು ನಮ್ಮ ಫೋನ್ ಹಚ್ಚಬೇಕಂದ್ರೆ ಇಲ್ಲಿ ನಡಕ್ ಬರೋಂಗಿಲ್ಲ. ಎಲ್ಲ ಸತ್ತಿರ್ತಾರೆ. ಅಂದ್ರೆ ನಮ್ಮ ರಿಲೇಷನ್ ಒಳಗೆ ಯಾರೋ ಒಬ್ರು ಹೊರಗೆ ಸತ್ರ ಸದ್ಯಕ್ಕೆ ಇಲ್ಲಿ ಫೋನ್ ಹಚ್ಬೇಕಂದ್ರೆ ನಮ್ಗೆ ಫೋನ್ ಹತ್ತಂಗಿಲ್ಲ.
ಹಾಂ,
ಹಾ, ಹಿಂಗೆ ಪ್ರಾಬ್ಲಮ್ ಆಗತ್ತಾವ, ಭಾಳ ಮಂದಿಗೆ ಆಗತ್ತಾವ. ಅದು ನೀವು ಸಾಲ್ವ್ ಮಾಡ್ರಿ. ಏನೋ ಸ್ವಲ್ಪ.
ನಮಸ್ಕಾರ ವೀಕ್ಷಕರೇ, ನಾವು ಇಲ್ಲಿ ಮಹಬೂಬ್ ನಗರದಲ್ಲಿ ಬಂದಿದ್ದೀವಿ. ಇಲ್ಲಿ ನೆಟ್ವರ್ಕ್ ಸಲುವಾಗಿ ಮಾತಾಡ್ತಾರೆ ಜಾಫರ್ ಅವರು.
ನಮಸ್ಕಾರ, ನನ್ನ ಹೆಸರು ಮೊಹಮ್ಮದ್ ಜಾಫರ್ ಅಂತ. ಕಾರಣ ಏನಂದ್ರೆ ಇಲ್ಲಿ ಸಬ್ಜಲ್ ಜೈಲ್ ಇದೆ. ಆ ಜೈಲಿನೊಳಗೂ ಜಾಮರ್ ಕುಂಡ್ರಿಸ್ಯಾರೆ. ಜಾಮರ್ ಕುಂಡ್ರಿಸಿ ಇಲ್ಲಿ ತಮ್ಗೆಲ್ಲರಿಗೂ ಇಲ್ಲಿ ಭಾಳ ತೊಂದರೆ ಆಗ್ತೈತಿ. ಒಂದು ಫೋನ್ ಬರುವುದಿಲ್ಲ, ಒಂದು ಫೋನ್ ಹೋಗುದಿಲ್ಲ, ಒಂದು ಫೋನ್ಪೇ ನಮಗೆ ಕ್ಯಾಶ್ ಬರುವುದಿಲ್ಲ. ಇಲ್ಲಿ ಬಂದ್ರೆ ಮನೆಗೆ ಹೋದ್ರೆ ಮನೆಗೆ ಒಳಗೆ ನೆಟ್ವರ್ಕ್ ಬರುವುದಿಲ್ಲ. ಹೀಗೆಲ್ಲ ಸಮಸ್ಯೆ ಅದಾವೆ ನಮ್ಗೆ. ಒಂದು ಕಾಲ್ ಎಮರ್ಜೆನ್ಸಿ ಕಾಲ್ ಇರ್ತಾವೆ, ಎಮರ್ಜೆನ್ಸಿ ಅಮೌಂಟ್ ಕೊಡೋದಿರ್ತೈತಿ, ಹಾಕೊಳ್ಳೋದಿರ್ತೈತಿ. ಇದಕ್ಕೆಲ್ಲ ಸಮಸ್ಯೆ ಆಗ್ಬಿಟ್ಟೈತಿ. ಇದಕ್ಕೆ ಕಾರಣ ಏನಂದ್ರೆ ಇಲ್ಲಿ ಸಬ್ಜಲ್ ಜೈಲ್ ಐತಲ್ಲ, ಅವರು ಕೈದಿಗಳಿಗೆ ಜಾಮರ್ ಹಾಕಿದ್ದಾರೆ. ಆ ಕೈದಿಗಳು ಜಾಮರ್ ಅಲ್ಲೇ ಕುಂಡ್ರಿಸಿದ್ಕಿಂತ ನಮಗೆ ಇಲ್ಲೇ ತ್ರಾಸ ಮಾಡಕ್ ಕುಂತಾರ ಅವ್ರು. ಇದ ಕಾರಣ. ಅವರೆಲ್ಲ ಒಳಗೆ ಕುಂತು ಅಲ್ಲಿ ಚೆನ್ನಾಗಿ ಮಾತಾಡ್ತಾರೆ. ಇಲ್ಲಿ ನಮ್ಗೆ ಹೊರಗಿನವ್ರಿಗೆ ನಮಗೆ ಭಾಳ ಪ್ರಾಬ್ಲಮ್ ಬರಾಕ್ ಕುಂತೈತಿ. ಅದಕ್ಕೆ ಏನಾದ್ರು ಸಮಸ್ಯೆ ಮಾಡಿ ಪರಿಹಾರ, ಈ ಪರಿಹಾರ ಅನ್ನೋದು ನಮಗೆ ಬಗೆಹರಿಸಿಕೊಡ್ರಿ. ಇಷ್ಟೇ ನಾನು ಹೇಳಿದ್ದು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.